ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತಾರು ವರ್ಷದ ಮೊದಲ ಅಮಾವಾಸೆ ಜನವರಿ ಹದಿನೆಂಟರಂದು ಬಂದಿದೆ ಇದನ್ನು ಅವರಾತ್ರಿ ಅಮವಾಸೆ ಎಂದು ಕರೆಯುತ್ತಾರೆ ಹಾಗೂ ಅಲೌಕಿಕ ಶಕ್ತಿಗಳಿರುವಂಥ ಅದ್ಭುತವಾದ ದಿನ ಈ ಮಾಸದಲ್ಲೇ ಪವಿತ್ರವಾದ ದೈವಿಕ ಶಕ್ತಿ ಇರುವ ದಿನವಿದು ಇಷ್ಟೊಂದು ಪವಿತ್ರವಾದ ಈ ದಿನದಂದು ನಾನು ಹೇಳಿದ ಪದಾರ್ಥಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ದೇಹದ ಎಲ್ಲ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಸಿಗುತ್ತದೆ ಅಷ್ಟೇ ಅಲ್ಲದೆ ಜನ್ಮಾಂತರದ ಪಾಪಗಳು ದರಿದ್ರ ರೋಗಗಳು ಎಲ್ಲವೂ ಕೂಡ ಈ ನೀರಿನ ಮೂಲಕ ಹೊರಟು ಹೋಗುತ್ತದೆ ಸಕಲ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ ಮಾನಸಿಕ ಹಾಗೂ ದೈಹಿಕ ರೋಗಗಳು ನಾಶವಾಗುತ್ತದೆ ನಿಮ್ಮ ದೇಹ ಪವಿತ್ರವಾಗುತ್ತದೆ ಹಾಗಾದರೆ ಇಂಥ ದಿವ್ಯವಾದ ದಿನದಂದು ಯಾವ ಪದಾರ್ಥಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ಅಷ್ಟ ದರಿದ್ರ ಹೋಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಂದು ಈಗ ನಾವು ನೋಡೋಣ ಆದರೆ ಅದಕ್ಕೂ ಮುಂಚೆ ನೀವಿನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೇ ಒಂದು ಲೈಕ್ ಕೊಡಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ ಈ ಅಮಾವಾಸ್ಯೆ ದಿನದಂದು ನೀವು ಮಾಡುವಂತಹ ಸ್ನಾನ ಎಷ್ಟೋ ವಿಶೇಷವಾದದ್ದು ಹಾಗೂ ಪವಿತ್ರವಾದದ್ದು ಮುಖ್ಯವಾಗಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ನದಿಗಳು ಬೆರೆಯುವ ಕಡೆ ನೀವು ಸ್ನಾನ ಮಾಡಿದರೆ ಅದರ ಪವಿತ್ರತೆ ದುಪ್ಪಟ್ಟು ಹೆಚ್ಚಾಗುತ್ತದೆ ಅದು ಸಾಧ್ಯವಾಗದವರು ನಿಮ್ಮ ಮನೆಯಲ್ಲೇ ಈ ರೀತಿ ಸ್ನಾನ ಮಾಡಿದರೆ ನಿಮಗಿರುವಂತಹ ಸಕಲ ದರಿದ್ರ ನಿವಾರಣೆಯಾಗುತ್ತದೆ ನಿಮ್ಮ ಮನೆಯಲ್ಲಿ ಗಂಗಾ ಜಲ ಅದನ್ನು ಸ್ನಾನ ಮಾಡೋ ನೀರಿನಲ್ಲಿ ಸ್ವಲ್ಪ ಹಾಕಿಕೊಂಡು ಸ್ನಾನ ಮಾಡಿ ಅಥವಾ ಎಂದಾದರೂ ಪುಷ್ಕರಕ್ಕೆ ಹೋದಾಗ ತಂದ ನೀರಾಗಿರಬಹುದು ಇದನ್ನು ಕೂಡ ಹಾಕ್ಕೊಂಡು ನೀವು ಸ್ನಾನ ಮಾಡಬಹುದು ಒಂದು ವೇಳೆ ಈ ಎರಡು ನೀರು ಕೂಡ ನಿಮ್ಮ ಹತ್ತಿರ ಇಲ್ಲ ಎಂದರೆ ಎಲ್ಲರ ಮನೆಯಲ್ಲಿ ಸುಲಭವಾಗಿ ಸಿಗುವಂಥ ಅರಿಶಿನ ಹಾಗೂ ಒಂದು ಚಿಟಿಕೆ ಕರ್ಪೂರ ಕೂಡ ಬೆರೆಸಿ ನೀವು ಸ್ನಾನ ಮಾಡಬಹುದು ಆದರೆ ನೀವು ಸ್ನಾನ ಮಾಡುವಾಗ ಈಗ ನಾನು ಹೇಳುವಂಥ ಮಂತ್ರವನ್ನು ಹೇಳಿಕೊಂಡು ಸ್ನಾನ ಮಾಡಿದರೆ ತುಂಬ ಅಂದರೆ ತುಂಬಾ ಪುಣ್ಯ ಬರುತ್ತದೆ ಈ ಮಂತ್ರವನ್ನು ಹೇಳ್ತಾ ಸ್ನಾನ ಮಾಡುವುದರಿಂದ ದೇಶದ ಎಲ್ಲ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದಷ್ಟು ಪುಣ್ಯ ಬರುತ್ತದೆ ಅಮೃತದಿಂದ ಸ್ನಾನ ಮಾಡಿದ ಫಲ ಸಿಗುತ್ತದೆ ಪಿತೃಪೂಜೆ ಮಾಡಲು ಕೂಡ ತುಂಬಾ ಯೋಗ್ಯವಾದ ದಿನ ನಿಮ್ಮ ಪೂರ್ವಿಕರನ್ನು ನೆನೆಸಿಕೊಂಡು ಅವರನ್ನು ಗೌರವಿಸುವ ಸಲುವಾಗಿ ಅವರ ಹೆಸರಿನ ಮೇಲೆ ದಾನ ಧರ್ಮ ಮಾಡುವುದು ತುಂಬ ಒಳ್ಳೆಯ ಫಲ ಕೊಡುತ್ತದೆ ಇದರಿಂದ ನಿಮ್ಮ ಕುಟುಂಬವೆಲ್ಲ ಕೂಡ ಸಂತೋಷದಿಂದ ಬದುಕಬಹುದು ಇನ್ನು ಸ್ನಾನ ಮಾಡುವಾಗ ನೀವು ಹೇಳಬೇಕಾದ ಮಂತ್ರ ಏನೆಂದರೆ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಈ ಮಂತ್ರವನ್ನು ಮೂರು ಸಲ ಹೇಳಿಕೊಂಡು ಮೂರು ಚಂಬು ನೀರನ್ನು ತಲೆಯ ಮೇಲೆ ಹಾಕ್ಕೊಂಡು ಸ್ನ ಸ್ನಾನ ಮಾಡೋದ್ರಿಂದ ನಿಮಗೆ ಎಲ್ಲವೂ ಕೂಡ ಶುಭವಾಗುತ್ತದೆ ಈಗ ನಾವು ಅಪ್ಪಿತಪ್ಪಿಯು ಅಮಾವಾಸ್ಯೆ ದಿನ ಮಾಡಬಾರದಂಥ ಕೆಲಸಗಳ ಬಗ್ಗೆ ತಿಳಿಯೋಣ ಇದು ತುಂಬಾ ಮುಖ್ಯ ಯಾಕಂದ್ರೆ ಕೆಲವು ಪವಿತ್ರವಾದ ದಿನಗಳಂದು ನಾವು ಮಾಡೋ ಚಿಕ್ಕ ಪುಟ್ಟ ತಪ್ಪುಗಳೇ ನಮ್ಮ ಕಷ್ಟ ಕಾಲಕ್ಕೆ ಕಾರಣವಾಗುತ್ತದೆ ಹಾಗಾಗಿ ನಾವು ಆ ತಪ್ಪು ಮಾಡೋದು ಬೇಡ ಹಾಗೆ ಅಮವಾಸ್ಯ ಎಂದು ತಪ್ಪದೇ ಕೆಲವು ಕೆಲಸಗಳನ್ನು ಮಾಡಲೇಬೇಕಾಗುತ್ತದೆ ಅಮಾವಾಸ್ಯೆಯ ದಿನದಂದು ಸೂರ್ಯ ಹುಟ್ಟುವುದಕ್ಕೂ ಮುಂಚೆಯೇ ನಿದ್ದೆಯಿಂದ ಎದ್ದು ತಲೆ ಸ್ನಾನವನ್ನು ಮಾಡಬೇಕು ತಲೆ ಸ್ನಾನ ಅಂದ ತಕ್ಷಣ ಶಾಂಪು ಸೀಗೆಕಾಯಿ ಹೀಗೆ ಮುಂತಾದವುಗಳನ್ನು ತಲೆಗೆ ಉಜ್ಜಿ ಸ್ನಾನ ಮಾಡಬಾರದು ಬರೀ ನೀರಿನಿಂದ ಮಾತ್ರವೇ ತಲೆ ತೊಳೆದುಕೊಳ್ಳಬೇಕು ಹಾಗಾಗಿ ರಾತ್ರಿಯೇ ತಲೆ ಸ್ನಾನ ಮಾಡಿ ನಿದ್ದೆ ಮಾಡಿ ಬೆಳಿಗ್ಗೆ ಎದ್ದ ತಕ್ಷಣ ಬರೀ ನೀರಿನಿಂದ ತಲೆ ಸರಿ ಹೋಗುತ್ತದೆ ಇನ್ನು ಪವಿತ್ರವಾದ ಅಮಾವಾಸ್ಯೆ ಎಂದು ಅಪ್ಪಿತಪ್ಪಿಯು ಉಗುರು ಕತ್ತರಿಸುವುದು ಕೂದಲು ಕತ್ತರಿಸುವುದು ಶೇವಿಂಗ್ ಮಾಡುವುದು ಮುಂತಾದವುಗಳನ್ನು ಮಾಡಬೇಡಿ ಇವುಗಳನ್ನು ಮಾಡಿದರೆ ದರಿದ್ರ ದೇವತೆ ಮನೆಯೊಳಗೆ ಪ್ರವೇಶಿಸುತ್ತಾಳೆ ಹಾಗೆ ಅಮಾವಾಸ್ಯೆಯ ದಿನ ಮಧ್ಯಾಹ್ನ ಮಾತ್ರವೇ ಊಟ ತಿನ್ನಬೇಕು ಬೆಳಿಗ್ಗೆ ಹಾಗೂ ರಾತ್ರಿ ಯಾವ ಪರಿಸ್ಥಿತಿಯಲ್ಲೂ ತಿಂಡಿ ಹಾಗೂ ಊಟ ತಿನ್ನಬಾರದು ಅಲ್ಪಹಾರ ಬೇಕಾದರೆ ತೆಗೆದುಕೊಳ್ಳಬಹುದು ನಮ್ಮ ಆರೋಗ್ಯ ಸ್ಥಿತಿಗತಿ ಬದಲಾಗದೇ ಇರಬೇಕು ಅಂದರೂ ನಾವು ಶಕ್ತಿಹೀನರಾಗಬಾರದು ಅಂದರೂ ಮನೆಯಲ್ಲಿ ಅಪ್ಪಿತಪ್ಪಿಯು ಈ ಪದಾರ್ಥ ಬಳಸಿ ಅಡುಗೆ ಮಾಡಬಾರದು ಅಮಾವಾಸ್ಯೆ ದಿನ ಏನಾದರೂ ಮಾಂಸಾಹಾರ ಮನೆಯಲ್ಲಿ ತಯಾರಿಸಿದರೆ ಅಷ್ಟ ದರಿದ್ರ ಸುತ್ತಿಕೊಳ್ಳುತ್ತದೆ ಅಮಾವಾಸ್ಯೆ ದಿನ ಕೆಲವು ದುಷ್ಟಶಕ್ತಿಗಳು ಮನುಷ್ಯರ ದೇಹದ ಮೇಲೆ ಕೆಟ್ಟ ಪ್ರಭಾವ ಬೀರಲು ಕಾಯುತ್ತಿರುತ್ತದೆ ಎಲ್ಲಿ ರಕ್ತ ಮಾಂಸ ಮುಂತಾದ ಅಪವಿತ್ರ ಪದಾರ್ಥಗಳು ಇರುತ್ತದೋ ಅಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚು ಆಕರ್ಷಿತವಾಗುತ್ತದೆ ಆದ್ದರಿಂದಲೇ ಮಂತ್ರವಾದಿಗಳು ಅಮಾವಾಸ್ಯ ದಿನ ಬಲಿ ಕೊಟ್ಟು ಪೂಜೆ ಮಾಡ್ತಾರೆ ಹಾಗಾಗಿ ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮತ್ತ ಆಕರ್ಷಿಸವಾಗಬಾರದೊಂದರೆ ಮನೆಯಲ್ಲಿ ಮಾಂಸಾಹಾರ ತಯಾರಿಸಬೇಡಿ ಹಾಗಂತ ಹೊರಗೂ ಕೂಡ ಹೋಗಿ ತಿನ್ನಬೇಡಿ ಆ ರೀತಿ ತಿಂದರೆ ದೇಹ ಒತ್ತಡಕ್ಕೆ ಗುರಿಯಾಗಿ ಅನೇಕ ಆರೋಗ್ಯ ಸಮಸ್ಯೆಗಳು ತಲೆ ಭವಿಷ್ಯತ್ತಿನಲ್ಲಿ ನಮ್ಮ ದೇಹ ರೋಗಗಳಿಗೆ ತವರು ಮನೆಯಾಗುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತಿವೆ ಹಾಗಾಗಿ ಅಮಾವಾಸ್ಯ ಎಂದು ನೀವು ಮದ್ಯಪಾನ ಮಾಂಸಾಹಾರ ಹಾಗೂ ಧೂಮ್ರಪಾನದಿಂದ ದೂರ ಇರಬೇಕು ಹಾಗೆ ಅಮಾವಾಸ್ಯ ದಿನ ಮಧ್ಯಾಹ್ನ ನಿದ್ದೆ ಮಾಡಬಾರದು ಮಧ್ಯಾಹ್ನ ನಿದ್ದೆ ಮಾಡಿದರೂ ಕೂಡ ದರಿದ್ರ ದೇವತೆ ಮನೆಯೊಳಗೆ ಬರುತ್ತಾಳೆ ಅದೇ ರೀತಿ ಅಮಾವಾಸ್ಯೆ ದಿನ ಬೆಳಿಗ್ಗೆ ಐದರಿಂದ ಆರು ಗಂಟೆ ಮಧ್ಯದಲ್ಲೂ ಕೂಡ ನಿದ್ದೆ ಮಾಡಬಾರದು ಅಂದರೆ ನೀವು ಬೆಳಿಗ್ಗೆ ಐದು ಗಂಟೆಗೂ ಮುಂಚೆಯೇ ಎದ್ದಿರಬೇಕು ಅದೇ ರೀತಿ ಸಂಜೆ ಐದರಿಂದ ಆರು ಗಂಟೆ ಮಧ್ಯದಲ್ಲೂ ಕೂಡ ನಿದ್ದೆ ಮಾಡಬಾರದು ಈ ಎರಡೂ ಸಮಯದಲ್ಲಿ ನಿದ್ದೆ ಮಾಡಿದರೂ ಕೂಡ ಮುತ್ತಿಕೊಳ್ಳುತ್ತದೆ ಹಾಗೆ ಅಮಾವಾಸ್ಯೆ ದಿನ ಮಧ್ಯಾಹ್ನ ಬಡವರಿಗೆ ಅನ್ನದಾನ ಮಾಡಿದರೆ ತುಂಬ ಒಳ್ಳೆಯದು ಹಾಗೆ ಅಮಾವಾಸ್ಯೆ ದಿನ ಸ್ನಾನ ಮಾಡಿದ ನಂತರ ಪಿತೃದೇವತೆಗಳಿಗೆ ತರ್ಪಣ ಬಿಟ್ಟರೆ ತುಂಬ ಒಳ್ಳೆಯದು ಮನೆಯ ಯಜಮಾನರು ದಕ್ಷಿಣದ ಕಡೆ ಮುಖ ಮಾಡಿ ನಿಂತುಕೊಂಡು ಕುಟುಂಬದಲ್ಲಿ ಮೃತಪಟ್ಟ ಪೂರ್ವಿಕರನ್ನ ನೆನೆಸಿಕೊಂಡು ಅವರ ಹೆಸರನ್ನು ಹೇಳ್ತಾ ಕಪ್ಪು ಎಳ್ಳನ್ನು ನೀರಿನಲ್ಲಿ ತರ್ಪಣ ಬಿಡಬೇಕು ಈ ರೀತಿ ಮಾಡಿದರೆ ಪಿತೃದೋಷ ನಿವಾರಣೆಗೊಂಡು ನಿಮ್ಮ ಕುಟುಂಬ ಅಭಿವೃದ್ಧಿಯಾಗುತ್ತದೆ ಮನೆಯಲ್ಲಿರುವಂಥ ಎಲ್ಲ ಸಮಸ್ಯೆಗಳು ಹೋಗಿ ಶುಭ ಉಂಟಾಗುತ್ತದೆ ಹಾಗೆ ಅಮಾವಾಸ್ಯೆ ದಿನ ರಾತ್ರಿ ಗಂಡ ಹೆಂಡತಿ ಯಾವ ಪರಿಸ್ಥಿತಿಯಲ್ಲೂ ಒಂದಾಗಬಾರದು ಏಕೆಂದರೆ ಅಮಾವಾಸ್ಯೆ ದಿನ ರಾತ್ರಿ ಅಧಿಕ ಸಂಖ್ಯೆಯಲ್ಲಿ ದೆವ್ವಭೂತಗಳು ನಕಾರಾತ್ಮಕ ಶಕ್ತಿ ಸಂಚರಿಸುತ್ತಿರುತ್ತದೆ ಅಮವಾಸ್ಯೆ ದಿನ ಅವುಗಳ ಶಕ್ತಿ ನೂರು ಪಟ್ಟು ಹೆಚ್ಚಿರುತ್ತದೆ ಗಂಡು ಹೆಣ್ಣು ಒಂದಾಗುವ ಸಮಯದಲ್ಲಿ ಅವರ ದೇಹ ಸ್ವಲ್ಪ ಶಕ್ತಿಹೀನವಾಗಿರುತ್ತದೆ ಹಾಗಾಗಿ ಆ ಸಮಯದಲ್ಲಿ ದೇಹದೊಳಗೆ ನಕಾರಾತ್ಮಕ ಶಕ್ತಿ ಸುಲಭವಾಗಿ ಪ್ರವೇಶಿಸುತ್ತದೆ ಇನ್ನು ಇದನ್ನು ಹೊರತುಪಡಿಸಿ ಅಮವಾಸ್ಯೆ ದಿನ ತಪ್ಪದೆ ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸಬೇಕು ಮನೆ ಒರೆಸುವಾಗ ನೀರಿನಲ್ಲಿ ಕಲ್ಲುಪ್ಪು ಹಾಕಿ ಒರೆಸಿಕೊಳ್ಬೇಕು ಬಳಿಕ ದೇವರ ಮನೆಯಲ್ಲಿ ಲಕ್ಷ್ಮೀದೇವಿ ಫೋಟೋ ಮುಂದೆ ಅರಳಿ ಎಲೆಯ ಮೇಲೆ ತುಪ್ಪದ ದೀಪ ಹಚ್ಚಿ ಭಕ್ತಿಯಿಂದ ದೇವಿಯನ್ನು ಪೂಜಿಸಬೇಕು ಈ ರೀತಿ ಮಾಡಿದರೆ ಲಕ್ಷ್ಮೀ ದೇವಿ ಎಲ್ಲೇ ಇದ್ದರೂ ಕೂಡ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾಳೆ ಎರಡನೆಯದಾಗಿ ಇಷ್ಟಪಟ್ಟಂತಹ ವರ ಸಿಗಬೇಕು ಮದುವೆಯಾಗಬೇಕು ಅಥವಾ ಮದುವೆ ಆದವರು ಗಂಡನ ಆಯಸ್ಸು ವೃದ್ಧಿಯಾಗಬೇಕು ಗಂಡ ಮಾಡುವಂತಹ ಪ್ರತಿ ಕೆಲಸದಲ್ಲೂ ಯಶಸ್ಸು ಪ್ರಾಪ್ತಿಯಾಗಿ ನಮ್ಮ ಕುಟುಂಬ ಸದಾಕಾಲ ಚೆನ್ನಾಗಿರಬೇಕು ಅಂದರೆ ಒಂದು ಪ್ರತ್ಯೇಕ ವ್ರತಾಚರಣೆಯನ್ನು ಮಾಡಿಕೊಳ್ಬೇಕು ಈ ಒಂದು ವ್ರತಕ್ಕೆ ವಟ ಸಾವಿತ್ರಿ ವ್ರತ ಎಂದು ಕರೆಯಲಾಗುತ್ತದೆ ಮನೆಯ ಬಳಿ ಇರುವಂತ ಆಲದ ಮರದ ಬಳಿ ಹೋಗಿ ಗಂಡನ ಆಯಸ್ಸು ವೃದ್ಧಿಗೆ ಅಥವಾ ಮದುವೆ ಭಾಗ್ಯ ಕೂಡಿ ಬರಲು ಈ ಒಂದು ಪೂಜೆಯನ್ನ ಮಾಡಬೇಕು ದೊಡ್ಡ ದೊಡ್ಡ ಗುರುಗಳು ಸಾಧು ಸಂತರು ಎಷ್ಟೋ ವರ್ಷಗಳ ಕಾಲ ಆಲದ ಮರದ ಕೆಳಗೆ ಕುಳಿತು ವಿಶೇಷ ತಪಸ್ಸುಗಳನ್ನ ಮಾಡಿರುತ್ತಾರೆ ವಟ ವೃಕ್ಷ ಎಂದ್ರೆ ಆಲದ ಮರ ಎಂದರ್ಥ ಆಲದ ಮರದ ಕೆಳಗಡೆ ಸತ್ಯ ಸತ್ಯವಾನನ ದೇಹವನ್ನು ತೊಡೆಯ ಮೇಲೆ ಮಲಗಿಸಿಕೊಂಡು ಕುಳಿತಿದ್ದಳು ಸಾವಿತ್ರಿ ಯಮನನ್ನ ಬೇಡಿಕೊಂಡಿದ್ದು ಇದೇ ಮರದ ಕೆಳಗೆ ನಂತರ ಸತ್ಯವಾನನಿಗೆ ದೀರ್ಘಾಯುಷ್ಯವನ್ನು ನೀಡಿದ್ದು ಇದೇ ಆಲದ ಮರದ ಕೆಳಗೆ ಆದ್ದರಿಂದ ಈ ದಿನ ಆಲದ ಮರಕ್ಕೆ ಈ ವಿಧವಾಗಿ ಪೂಜೆಯನ್ನು ಮಾಡಿಕೊಳ್ಬೇಕು ಏನು ಮಾಡಬೇಕು ಬೆಳಿಗ್ಗೆ ಸ್ನಾನ ಮಾಡಿಕೊಂಡು ಸ್ವಲ್ಪ ಅಕ್ಷತೆ ಅರ್ಧ ಹೋಳು ಕೊಬ್ಬರಿ ದೀಪಕ್ಕೆ ತುಪ್ಪ ತಾಂಬೂಲ ಹಾಗೂ ಅರಿಶಿನ ಕುಂಕುಮ ನೀರು ಅರಿಶಿನ ಹಾಗೂ ಹಳದಿ ಬಣ್ಣದಲ್ಲಿರುವಂಥ ಒಂದು ದಾರವನ್ನು ಉಂಡೆ ಒಂದು ಮಣ್ಣಿನ ದೀಪವನ್ನು ಮನೆಯಿಂದಲೇ ತೆಗೆದುಕೊಂಡು ಹೋಗಿರಬೇಕು ಮೊದಲಿಗೆ ಆಲದ ಮರಕ್ಕೆ ಜಲವನ್ನು ಅರ್ಪಿಸಬೇಕು ನಂತರ ಮಣ್ಣಿನ ದೀಪವನ್ನು ಇಟ್ಟು ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು ನಂತರ ಬೀಳಿಯ ದೆಲೆಯ ಮೇಲೆ ಅರ್ಧ ಹೋಳಿನಷ್ಟು ಕೊಬ್ಬರಿಯನ್ನು ತೆಗೆದುಕೊಂಡು ಹೋಗಿರ್ತಿರಲ್ಲ ಆ ಒಂದು ಕೊಬ್ಬರಿಯನ್ನು ಇಟ್ಟು ಅದಕ್ಕೆ ತುಪ್ಪವನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿಕೊಳ್ಬೇಕು ನಂತರ ಕೆಂಪು ಹಾಗೂ ಹಳದಿ ಬಣ್ಣದ ದಾರದ ಉಂಡೆಯ ದಾರವನ್ನು ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಮಾಡ್ತಾ ಒಂದೊಂದು ಸುತ್ತನ್ನು ಸುತ್ತಬೇಕಾಗುತ್ತೆ ಆದರೆ ನೂರ ಎಂಟು ಬಾರಿ ಪ್ರದಕ್ಷಿಣೆಯನ್ನು ಮಾಡಲು ಎಲ್ಲರಿಗೂ ಸಾಧ್ಯವಾಗುವುದಿಲ್ಲ ಅಂಥವರು ಏನು ಮಾಡಬೇಕು ಒಂದು ಪ್ರದಕ್ಷಿಣೆ ಮೂರು ಪ್ರದಕ್ಷಿಣೆ ಅಥವಾ ಐದು ಬಾರಿ ಪ್ರದಕ್ಷಿಣೆಯನ್ನು ಮಾಡಿ ನೀವು ಪ್ರದಕ್ಷಿಣೆ ಮಾಡಿದ ಸಂಖ್ಯೆಯಲ್ಲಿಯೇ ಆಲದ ಮರಕ್ಕೆ ದಾರವನ್ನು ಸುತ್ತಬೇಕು ಪ್ರದಕ್ಷಿಣೆಯನ್ನು ಹಾಕಬೇಕಾದ್ರೆ ಗಂಡನ ಆರೋಗ್ಯ ಗಂಡನ ಕೆಲಸ ಗಂಡನ ಹಣಕಾಸಿನ ಸ್ಥಿತಿ ಆಯಸ್ಸು ಎಲ್ಲವೂ ಉತ್ತಮವಾಗಿ ವೃದ್ಧಿಯಾಗಲಿ ಅಂತ ಕೇಳಿಕೊಳ್ಬೇಕು ಮದುವೆಯಾಗದೆ ಇದ್ದವರು ಶೀಘ್ರವಾಗಿ ಕಂಕಣವಾಗ್ಯ ಕೂಡಿ ಬರಲು ಅಥವಾ ಇಷ್ಟಪಟ್ಟವರನ್ನು ವರಿಸಲು ಈ ಪೂಜೆಯನ್ನು ಇದೇ ವಿಧಾನದಿಂದ ಪಾಲಿಸಬೇಕು ಪ್ರದಕ್ಷಿಣೆಯನ್ನ ಹಾಕಬೇಕಾದ್ರೆ ಓಂ ವಟ ಸಾವಿತ್ರಿಯೇ ನಮಃ ಎಂದು ಹೇಳಿಕೊಳ್ಳಬೇಕು ಹಾಗೆಯೇ ಪೂರಿ ಜಗನ್ನಾಥ ಕ್ಷೇತ್ರದಲ್ಲಿ ಸ್ನಾನೋತ್ಸವ ನಡೆಯುತ್ತದೆ ಆದ್ದರಿಂದ ಪುರುಷರಾಗಿರಬಹುದು ಸ್ತ್ರೀಯರಾಗಿರಬಹುದು ಚಿಕ್ಕ ಮಕ್ಕಳಾಗಿರಬಹುದು ಈ ಒಂದು ಚಿಕ್ಕ ಮಂತ್ರವನ್ನು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಅಥವಾ ಮನೆಯಲ್ಲಿ ದೇವರಿಗೆ ದೀಪಾರಾಧನೆಯನ್ನ ಮಾಡಬೇಕಾದ್ರೆ ಹೇಳಿಕೊಳ್ಬೇಕು ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿಜನ ವಲ್ಲಭಾಯ ಸ್ವಾಹ ಈ ಒಂದು ಮಂತ್ರವನ್ನು ಸಾಧ್ಯವಾದಷ್ಟು ಬಾರಿ ಈ ದಿನ ಪ್ರತಿಯೊಬ್ಬರೂ ಹೇಳಿಕೊಳ್ಬೇಕು ಇನ್ನು ಕೊನೆಯಲ್ಲಿ ಅಕ್ಷತೆಯನ್ನ ಆಲದ ಮರದ ಬುಡಕ್ಕೆ ಸ್ವಲ್ಪ ಅರ್ಪಿಸಿ ಸ್ವಲ್ಪ ಮನೆಗೆ ತಂದು ಗಂಡನ ಶಿರಸ್ಸಿನ ಮೇಲೆ ಹಾಗೂ ನಿಮ್ಮ ಶಿರಸ್ಸಿನ ಮೇಲೆ ಹಾಕಿಕೊಳ್ಳುವುದನ್ನು ಮಾತ್ರ ಮರೆಯಬೇಡಿ ನೋಡಿದ್ರಲ್ಲ ಸ್ನೇಹಿತರೆ ಈ ಚಿಕ್ಕ ಪುಟ್ಟ ವಿಷಯಗಳನ್ನು ನೆನಪಿನಲ್ಲಿಟ್ಕೊಂಡು ಅಮಾವಾಸ್ಯೆ ಪೂಜೆ ಮಾಡಿಕೊಳ್ಳಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಶೇರ್ ಮಾಡಿ ಇಂತಹ ಹೆಚ್ಚಿನ ಉತ್ತಮ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ ಧನ್ಯವಾದಗಳು